ನಂಜನಗೂಡು ಪಟ್ಟಣದಲ್ಲಿ ಮಾತನಾಡಿದ ಜನಸಂಗ್ರಾಮ ಪರಿಷತ್ ರಾಜ್ಯ ಗೌರವಾಧ್ಯಕ್ಷ ನಗರ್ಲೆ ಎಂ ವಿಜಯಕುಮಾರ್ ಅವರು, ಎರಡು ಮತ್ತು ನಾಲ್ಕನೇ ಶನಿವಾರದ ರಜೆಯನ್ನು ರದ್ದುಗೊಳಿಸಿ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಇದನ್ನು ಕೇಂದ್ರ ಸರ್ಕಾರ ಅನುಷ್ಠಾನ ಮಾಡಿ ಜಾರಿಗೆ ತಂದಿದೆ. ಇದರಿಂದ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವ ಸರ್ಕಾರಿ ಇಲಾಖೆಗಳ ಕಚೇರಿಗಳು ತೆರೆದು ಕಾರ್ಯನಿರ್ವಹಿಸುತ್ತಿವೆ. ಆದರೆ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವ ಸರ್ಕಾರಿ ಕಚೇರಿಗಳು ಕಾರ್ಯನಿರ್ವಹಿಸದೆ ರಜೆಯನ್ನು ಮುಂದುವರಿಸಿವೆ ಎಂದು ಆರೋಪಿಸಿದರು. ರಾಜ್ಯ ಸರ್ಕಾರವು ಸುಪ್ರೀಂ ಕೋರ್ಟ್ ಆದೇಶವನ್ನು ಯಾಕೆ ಪಾಲಿಸುತ್ತಿಲ್ಲ? ಶನಿವಾರ ಅಧಿಕಾರಿಗಳು ಕಚೇರಿಗೆ ಬಂದರೆ ಜನರ ಸಮಸ್ಯೆಗಳನ್ನು ಬಗೆಹರಿಸಬಹುದು. ಅಧಿಕಾರಿಗಳು ಸಭೆ ಸಮಾರಂಭಗಳಲ್ಲಿ ಮುಳುಗಿದ್ದಾರೆ. ಅತಿ ಹೆಚ್ಚಾಗಿ ಮೀಟಿಂಗ್ಗಳಲ್ಲಿ ಫುಲ್ ಬ್ಯುಸಿಯಾಗಿದ್ದಾರೆ. ಸಾರ್ವಜನಿಕರ ಕೆಲಸ ಕಾರ್ಯಗಳು ಆಗುತ್ತಿಲ್ಲ. ತಿಂಗಳಲ್ಲಿ ನಾಲ್ಕು ಭಾನುವಾರ ರಜೆ ಇದೆ. ರಾಷ್ಟ್ರೀಯ ಹಬ್ಬಗಳು ಮತ್ತು ಸ್ಥಳೀಯ ರಜೆಗಳು ಸಿಗಲಿವೆ. ಈ ನಡುವೆಯೂ ಎರಡು ಶನಿವಾರವೂ ರಜೆಯಾದರೆ ಇನ್ನು ಅಧಿಕಾರಿಗಳು ಹೇಗೆ ಕೆಲಸ ಮಾಡಲು ಸಾಧ್ಯ ಎಂದು ಪ್ರಶ್ನಿಸಿದರು.
ಸುಪ್ರೀಂ ಕೋರ್ಟ್ ಕಳೆದ ಒಂದು ಆರು ತಿಂಗಳ ಹಿಂದ್ಗಡೆ ಎಲ್ಲ ಸರ್ಕಾರಿ ಕಚೇರಿಗಳು ಸುಪ್ರೀಂ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರ್ತಕ್ಕಂಥ ಎಲ್ಲ ಕೋರ್ಟ್ ಆಗಿರ್ಬೋದು, ಇದು ಸರ್ಕಾರಿ ಕಚೇರಿಗಳಾಗಿರ್ಬೋದು, ಶನಿವಾರ ದಿನ ಕಡ್ಡಾಯವಾಗಿ ನಾಲ್ಕು ಎರಡು ಶನಿವಾರ ಎಲ್ಲ ತಿಂಗಳು ಎರಡು ಶನಿವಾರ ರಜೆಗಳು ತಗೋತಾರೆ. ಎರಡೇ ಶನಿವಾರ ಕೆಲಸ ಮಾಡೋದು. ನೀವು ಯಾವ ಶನಿವಾರದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟು ಆದೇಶ ಮಾಡ್ತು, ನಿರ್ದೇಶನ ಕೊಂಡು ಆದೇಶ ಮಾಡ್ತು. ಆ ಆದೇಶದ ತಕ್ಷಣ ಕೇಂದ್ರ ಸರ್ಕಾರ ಅದನ್ನು ಪರಿಷ್ಕರಿಸಿ ತನ್ನ ಎಲ್ಲ ಕಚೇರಿಗಳನ್ನು ಅದು ಅನುಷ್ಠಾನ ತಗೊಬಂತು ಕೇಂದ್ರ ಸರ್ಕಾರ. ಈಗಾಗಲೇ ಕೋರ್ಟು ತನ್ನ ಕಾರ್ಯವ್ಯಾಪ್ತಿ ಮಾಡ್ತದೆ. ಅದು ಕರ್ನಾಟಕದಿಂದಲೇ ಹೈಕೋರ್ಟ್ ವ್ಯಾಪ್ತಿಗೆ ಬಂದರು ಹೈಕೋರ್ಟ್ ಅದನ್ನು ಪುರಸ್ಕರಿಸಿ ಸುಪ್ರೀಂ ಕೋರ್ಟ್ ಆದೇಶನ ಕೋರ್ಟ್ ಓದುತ್ತಾ ಇರೋದು. ಕೋರ್ಟ್ ತನ್ನ ಕಲಾಪಗಳ ಮುಂದುವರಿಸಿದೆ, ಬ್ಯಾಂಕ್ಗಳ ಕಲಾಪಗಳು ಮುಂದುವರಿಸಿದೆ, ಸೆಂಟ್ರಲ್ ಸಂಬಂಧಪಟ್ಟ ಇಲಾಖೆಗಳ ಕಲಾ ತನ್ನ ಕಚೇರಿಗಳ ಕರ್ತವ್ಯ. ಆದರೆ ಸ್ಟೇಟ್ ಗೌರ್ಮೆಂಟು ಇದುವರೆಗಾಯ್ತು ಈ ಸ ಸುಪ್ರೀಂ ಕೋರ್ಟ್ ಆದೇಶನ ಪಾಲನೆ ಮಾಡ್ತಿಲ್ಲ. ಸರ್ಕಾರ ಜನರನ್ನ ಜನಸ್ನೇಹಿ ಅಂತ ಹೇಳ್ತದೆ, ನಾವು ಜನಪರವಾಗಿದ್ದೀವಿ ಅಂತ ಹೇಳ್ತಾರೆ. ಶನಿವಾರ ಸುತ್ತ ಅಧಿಕಾರಿಗಳು ಕಚೇರಿಗೆ ಬಂದು ಜನರ ಕಷ್ಟಗಳಿಗೆ ಮತ್ತು ಅವರ ಸಹಾವನ್ನು ಆಲಿಸಿದ್ರೆ ಒಂದಷ್ಟು ಸಮಸ್ಯೆಗಳು ಪರಿಹರಿಸ್ಬೋದು. ಇರೋದ್ರಲ್ಲಿ ವಾರದಲ್ಲಿ ಇವರು ಇರೋ ನಾಲ್ಕು ದಿನದಲ್ಲಿ ಒಂದು ವಾರದ ನಾಲ್ಕು ಮೂರು ವಾರದಲ್ಲಿ ಇವರು ಅಲ್ಲಿ ಮೀಟಿಂಗು ಇಲ್ಲಿ ಮೀಟಿಂಗು ಅಲ್ಲಿ ಸಿ ಎಂ ನೋಡಿ, ಇವಾಗ ಸಿ ಎಂ ಮೈಸೂರು ಬಂದ್ರೆ ಎಲ್ಲ ಅಧಿಕಾರಿಗಳು ಅಲ್ಲೇ ಹೋಯ್ತಾರೆ. ಈ ಥರವಾಗಿ ಸುಮಾರು ಕೆಲಸಕ್ಕೆ ವಿಡಿಯೋ ಕಾನ್ಫರೆನ್ಸ್ ಜನಕ್ಕೆ ಕಚೇರಿಗಳೇ ಸಿಕ್ಕಲ್ಲ. ಅಂತರ ಶನಿವಾರಗಳನ್ನು ಇವರು ರಜೆ ತಕ್ಕ ಕೊಟ್ಬಿಟ್ರೆ ಸರ್ಕಾರಗಳು ಜನರ ಕೆಲಸ ಹೇಗಾಗುತ್ತೆ?
ಸಾರ್ವಜನಿಕರು ಹೆಚ್ಚಾಗಿ ಕಂದಾಯ ಇಲಾಖೆ ಮತ್ತು ಪಂಚಾಯತ್ ರಾಜ್ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಕಚೇರಿಗಳಿಗೆ ತೆರಳುತ್ತಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಕಂದಾಯ ಇಲಾಖೆ ಸಚಿವರು ಗಮನ ಹರಿಸಬೇಕು. ರಾಜ್ಯ ಸರ್ಕಾರ ಕೂಡಲೇ ಸುಪ್ರೀಂ ಕೋರ್ಟ್ ಆದೇಶವನ್ನು ಜಾರಿ ಮಾಡಿ ರಜೆ ನೀಡಿರುವ ಶನಿವಾರಗಳನ್ನು ರದ್ದುಪಡಿಸಿ ಕಚೇರಿಗಳನ್ನು ಕಾರ್ಯನಿರ್ವಹಿಸುವಂತೆ ಆದೇಶ ನೀಡಬೇಕೆಂದು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. Kumar, C T V news, Nanjangud.